ಅಕಸ್ಮಾತ್ ಅಪ್ಪು ಸರ್ಗೆ ನೀನು ದೊಡ್ಡ ಅಭಿಮಾನಿ, ಅವರೇನಾರು ಇದ್ದು ನೋಡಿದ್ರೆ ಏನು ಹೇಳ್ತಿದ್ರು?
ಅವ್ರು ಇದ್ದಿದ್ರೆ ಪ್ರಾಬಬ್ಲಿ ನಾನು ಇಲ್ಲಿ ಇರ್ತಾನೆ ಇರಲಿಲ್ಲ, ನಾನು ಹಾರಾಡ್ತಿದ್ದೆ. I was ಲೆವಿಟೇಟಿಂಗ್ ಅಂತ ಹೇಳ್ಬೋದು. ಅಂದರೆ ನಾನು ತುಂಬ ನನಗೊಂದು 6-7 ವರ್ಷ ಇದ್ದಾಗಲಿಂದ ಅವ್ರು ನನ್ನ ನೋಡ್ಕೊಂಡು ಬಂದಿದ್ದಾರೆ. ಸೊ ಪ್ರತಿ ಸಲ ಸಿಕ್ಕಿದಾಗ ಅವ್ರು ನನಗೆ ಹೇಳ್ತಾ ಇದ್ದಿದ್ದು, ಯಾವತ್ತೂ ಎಜುಕೇಷನ್ ಬಿಡಬೇಡ, ಎಜುಕೇಷನ್ ಕಡೆ ಜಾಸ್ತಿ ಗಮನ ಕೊಡು, ಸಿ ಮೂವೀಸ್ ಎಲ್ಲ ಇರಲಿ, ಬಟ್ ಇದ್ರ ಕಡೆ ಜಾಸ್ತಿ ಪ್ರಿಫರೆನ್ಸ್ ಕೊಡು ಅಂತೆಲ್ಲ ಹೇಳ್ತಾ ಇದ್ರು. ಸೊ ಇವತ್ತು ಅವರಿದ್ದು ಈ ಮೂವಿ ನೋಡಿದಿದ್ರೆ ತುಂಬ ಖುಷಿ ಪಡ್ತಿದ್ರು. ಆ್ಯಂಡ್ ನನ್ನ ರಿಸಲ್ಟ್ಸ್ ಕೂಡ ಬಂತು. ಸೊ ನನ್ನ ರಿಸಲ್ಟ್ಸ್ ಅವ್ರು ನನ್ಗೆ ಆಸೆ ಇದ್ದಿದ್ದು, ನನ್ನ 10th results ನನ್ಗೆ ಏನು ಬರುತ್ತೋ ನೆಕ್ಸ್ಟ್ ಡೇ ನಾನು ಅವ್ರ ಹತ್ರ ಹೋಗಿ, ಸರ್, ನೀವು ಹೇಳ್ದಂಗೆ ನನಗೆ ಒಳ್ಳೆ ಪರ್ಸೆಂಟೇಜ್ ಬಂದಿದೆ ಅಂತ ಅವರ ಒಂದು ಬ್ಲೆಸ್ಸಿಂಗ್ಸ್ ತೊಗೋಬೇಕು ಅಂತ ಆಸೆ ಇತ್ತು. ಬಟ್ ಅದಾಗಲಿಲ್ಲ. ಅವ್ರು ಹೇಳಿದ ಕೊನೆ ಕೊನೆ ಮಾತು ಕೂಡ ಚೆನ್ನಾಗಿ ಓದ್ಕೋ ಅಂತ. ಸೊ ಅದೊಂದು ಖುಷಿ ಇದೆ, ಅವ್ರು ಹೇಳಿದ ಮಾತನ್ನ ನಾನು ಪೂರೈಸಿದ್ದೀನಿ ಅಂತ. ಇದೇ ಓರಿಯನ್ ಮಾಲಲ್ಲಿ, ಇದೇ PVR show ಅಲ್ಲಿ ನಿನ್ನೆ ತನಕ ಅಂತ ಧನ್ಯ ರಾಜ್ಕುಮಾರ್ ಅಕ್ಕದು ಒಂದು ಮೂವಿ ರಿಲೀಸ್ ಆಯಿತು. ಇಲ್ಲೇ ಸೆಲೆಬ್ರಿಟಿ ಶೋ ಆಯಿತು. ಅವತ್ತು ಕೂಡ ಅವ್ರು ಮಾತಾಡ್ಸಿದ್ರು. ಅವತ್ತು ಕೂಡ ಏನೇನು ಮಾಡ್ತಿದ್ಯಾ, ಯಾವ ಮೂವೀಸ್ ಮಾಡ್ತಿದ್ಯಾ ಅಂತೆಲ್ಲ ಕೇಳಿಕೊಂಡು ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡಿದ್ವಿ ನಾವು. ಸೊ ಪ್ರಾಬಬ್ಲಿ ಇವತ್ತು ಅವ್ರು ಇದ್ದಿದ್ದಿದ್ರೆ ನನ್ನ ಫಸ್ಟ್ ಮೂವಿ, ನಂದು ಟ್ರೇಲರ್ ಆಗಿರಲಿ, ಟೀಸರ್ ಆಗಿರಲಿ, ಸಾಂಗ್ ಆಗಿರಲಿ, ಏನೇನು ರಿಲೀಸ್ ಆಗುತ್ತೋ ಫಸ್ಟ್ ಅವ್ರಿಗೆ ತೋರಿಸಿ, ಅವ್ರ ಬ್ಲೆಸ್ಸಿಂಗ್ಸ್ ತೊಗೊಂಡು, ಅವ್ರ ಮಾತು ಕೇಳಿನೇ ನಾವು ಮುಂದೆ ಹೋಗ್ತಿದ್ವಿ. ಬಟ್ ಅವರು ದೈಹಿಕವಾಗಿ ನಮ್ಮ ಜೊತೆ ಇಲ್ಲ, ಬಟ್ ಅವರ ಆಶೀರ್ವಾದ, ಅವರ ಅಭಿಮಾನಿಯಾಗಿ ನನಗೆ ಅವ್ರ ಮೇಲಿರೋ ಪ್ರೀತಿ ಹಾಗೆ ಇರತ್ತೆ. ಅವ್ರು ಎಲ್ಲೋ ಎಲ್ಲೋ ಇದ್ದು ನನ್ನ ನೋಡ್ತಾ ಇದ್ದಾರೆ, ಅವ್ರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ನನ್ನ ಮೇಲೆ ಇರತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.